ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಬೀದರ್ ಜಿಲ್ಲಾಧ್ಯಕ್ಷರಾದ ಪೀಟರ್ ಚಿಟಗುಪ್ಪ ಅವರ ಮೂವತ್ತೈದನೇ ಜನ್ಮ ದಿನಾಚರಣೆ ನಿಮಿತ್ತವಾಗಿ ಅವರ ಅಭಿಮಾನಿ ಬಳಗ ವತಿಯಿಂದ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಒಂದು ಪದಾಧಿಕಾರಿಗಳ ವತಿಯಿಂದ ಬೀದರ್ನ ಜಿಲ್ಲಾ ಆಸ್ಪತ್ರೆಯ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಬೀದರ್ ದಕ್ಷಿಣ ಕ್ಷೇತ್ರದ ತಾಲೂಕಾ ಅಧ್ಯಕ್ಷರಾದ ನೀಲೇಶ್ ರಾಠೋಡ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರಾದ ಸ್ಟಾಲಿನ್ ಪಿಂಟು ಅವರು ಮಾತನಾಡಿ, ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ಹೋರಾಟಗಾರರಾಗಿ ಮಾರ್ಗದರ್ಶಕರಾಗಿರುವ ಪೀಟರ್ ಚಿಟಗುಪ್ಪ ಅವರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ದೌರ್ಜನ್ಯಕ್ಕೆ ಒಳಗಾದವರ ಪರ ಧ್ವನಿಯಾಗಿ ಅನ್ಯಾಯ ಅನ್ಯಾಯವಾದವರಿಗೆ ನ್ಯಾಯ ಒದಗಿಸಲು ಯುವಕರಿಗಾಗಿ, ವೃದ್ಧರಿಗಾಗಿ, ರೈತರಿಗಾಗಿ ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡು ಸಾಮಾಜಿಕ ನ್ಯಾಯಕ್ಕಾಗಿ ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ. ಬರೀ ಹೋರಾಟ ಅಷ್ಟೇ ಅಲ್ಲದೆ ಅನಾಥ ಮಕ್ಕಳಿಗಾಗಿ, ಬಡ ಮಕ್ಕಳಿಗಾಗಿ, ವೃದ್ಧರಿಗಾಗಿ ತಮ್ಮ ಕೈಲಾದಷ್ಟು ಸಹಾಯ ಹಸ್ತವನ್ನು ಚಾಚಿದ್ದಾರೆ. ಹಾಗಾಗಿ ದೇವರು ಪೀಟರ್ ಚಿಟಗುಪ್ಪ ಅಣ್ಣನವರಿಗೆ ಆಯು ಆರೋಗ್ಯ ನೀಡಲಿ ಎಂದು ಅವರಿಗೆ ಹುಟ್ಟುಹಬ್ಬದ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಯೋಹಾನ್ ಮೀಸೆ, ನಾಗೇಶ್ ರಾಯಣ್ಣರ್, ಪಿಂಟು ಸಿರ್ಸಿ, ಪ್ರದೀಪ್ ಕೋಟೆ, ಅಗಸ್ಟಿನ್ ಮೇತ್ರೆ, ಗಿರೀಶ್ ಓಂಕಾರ್, ಪ್ರಸಾದ್ ಗೋಡಂಪಳ್ಳಿಕರ್, ಜಾಯ್, ಸಂತೋಷ್ ಮೇತ್ರೆ, ಸೋಮನಾಥ್, ಪ್ರಕಾಶ್ ಬಗ್ದಲ್ಕರ್, ಶ್ಯಾಮ್ ಕಡ್ಯಾಳ್, ಮೋಜಸ್ ಅಣದುರೆ, ಚಂದು, ಸೈಮನ್ ಮೇತ್ರೆ, ಉಮೇಶ್ ಸಾತೋಡಿ ಸೇರಿದಂತೆ ಇನ್ನಿತರರು ಇದ್ದರು.
ಶ್ರೀ ಗನ್ನಡಂ ಗೇಲ್ಗೆ ಶ್ರೀ ಗನ್ನಡಂ ಬಾಲ್ಗೆ. ಇಂದು ಸನ್ಮಾನ್ಯ ಶ್ರೀ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪೀಟರ್ ಚಿಟಗುಪ್ಪ ಅಣ್ಣನವರ ಮೂವತ್ತೈದನೇ ಹುಟ್ಟುಹಬ್ಬವನ್ನು ಜಿಲ್ಲಾ ಆಸ್ಪತ್ರೆಯಲ್ಲಿ ಅವರ ಅಭಿಮಾನಿ ಬಳಗ ವತಿಯಿಂದ ಮತ್ತು ಅವರ ಸಂಘಟನೆಯ ಪದಾಧಿಕಾರಿಗಳ ವತಿಯಿಂದ ಹಣ್ಣು ಹಂಪಲ ವಿತರಣೆ ಕಾರ್ಯಕ್ರಮವನ್ನು ನಾವು ಆಜಿ ಆಯೋಜಿಸಿಕೊಂಡಿದ್ದೇವೆ. ಅವರು ಸಮಾಜ ಹದಿನೈದು ವರ್ಷಗಳಿಂದ ಹುಟ್ಟು ಹೋರಾಟಗಾರರಾಗಿ ಸಮಾಜ ಕೆಲಸಗಳಲ್ಲಿ ತೊಡಗಿದ್ದಾರೆ ಮತ್ತು ಸಮಾಜದಲ್ಲಿ ಹಲವಾರು ಬಡ ರೋಗಿಗಳಿಗೆ, ಬಡ ಮಕ್ಕಳಿಗೆ, ವೃದ್ಧರಿಗೆ, ಅನಾಥ ಮಕ್ಕಳಿಗೆ ಎಷ್ಟೊಂದು ಸಮಾಜದ ಕೆಲಸ ಮಾಡಿ ಅವರಿಗೆ ಸಹಾಯ ಮಾಡುವಂಥ ಒಂದು ವ್ಯಕ್ತಿ ಆಗಿದ್ದಾರೆ. ಮತ್ತು ಅವರ ಆಯುಷ್ಯವನ್ನು ದೇವರು ಒಂದು ನೂರಾರು ಕಾಲು ಹೆಚ್ಚು ಮಾಡಿ ಅವರಿಗೆ ಒಂದು ದೇವರು ಆಶೀರ್ವಾದ ಕೊಡಲಿ ಅನ್ನು ನನ್ನ ವತಿಯಿಂದ ಮತ್ತು ನಮ್ಮ ಸಂಘಟನೆ ವತಿಯಿಂದ ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ನನ್ನ ಹೆಸರು ನೀಲೇಶ್ ರಾಠೋಡ್, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ, ಬೀದರ್ ದಕ್ಷಿಣ ಕ್ಷೇತ್ರ ತಾಲೂಕಾಧ್ಯಕ್ಷರು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಪೀಟರ್ ಚಿಟಗುಪ್ಪ ಅಣ್ಣನವರ ಮೂವತ್ತೈದನೇ ಹುಟ್ಟುಹಬ್ಬದಗೋಸ್ಕರ ನಾವು ಈ ಜಿಲ್ಲಾಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಏನಪ್ಪ ಅಂದ್ರೆ ಹಣ್ಣು ಹಂಪಲು ವಿತರಣೆ ಮಾಡ್ತಿದ್ದವರು. ನಾವು ಪೀಟರ್ ಚಿಟಗುಪ್ಪ ಅವರ ಬಳಗದ ವತಿಯಿಂದ ಅವರು ಇವತ್ತಿನ ದಿವಸ ಹುಟ್ಟು ಹೋರಾಟಗಾರರಾಗಿ ಹಾಗೂ ನ್ಯಾಯದ ಪರ, ರೈತರ ಪರ ಧ್ವನಿ ಎತ್ತಕ್ಕಂಥ ಮನುಷ್ಯರಾಗಿದ್ದಾರೆ. ಹಾಗೂ ಅವ್ರ ಹುಟ್ಟುಹಬ್ಬದಕ್ಕೋಸ್ಕರ ನಾವೇನಪ್ಪ ಅಂತಂದ್ರೆ ಈ ಬಡ ರೋಗಿಗಳಿಗೆ ಹಣ್ಣು ಹಂಪಲು ಅಂತ ವಿತರಣೆ ಮಾಡತ್ತಿದ್ದೆವು. ದೇವರು ಅವ್ರಿಗೆ ಏನಪ್ಪ ಅಂದ್ರೆ ಇನ್ನೂ ಹೆಚ್ಚಿನ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ದಿಂದ ಎರಡು ಮಾತು ಮುಗಿಸೋದು. ಜೈ ಹಿಂದ್, ಜೈ ಕರ್ನಾಟಕ. ಸ್ಟಾಲಿನ್ ಪಿಂಟು.